ನೋಂದಣಿ ಪತ್ರಕ್ಕೆ ಮಾತ್ರ ಬೆಲೆ ಇಲ್ಲ. ಆಸ್ತಿ ನೋಂದಣಿ ಕುರಿತು ಸುಪ್ರೀಂ ಮಹತ್ವದ ತೀರ್ಪು. ಆಸ್ತಿ ಮಾಲೀಕರು ಗಲಿಬಿಲಿ. ದೇಶದ ನೋಂದಣಿ ವ್ಯವಸ್ಥೆಯನ್ನೇ ಅಲುಗಾಡಿಸಿದ ಸುಪ್ರೀಂ ಕೋರ್ಟ್ ಅದಾಗಿ ನಮ್ಮ ಭಾರತದ ಹಲವು ರಾಜ್ಯಗಳಲ್ಲಿ ನೋಂದಣಿ ಪ್ರಕ್ರಿಯೆಗಳಿಗೆ ನಿಗದಿಪಡಿಸಿರುವ ದಾಖಲೆಗಳು ಹಲವು ವ್ಯತ್ಯಾಸಗಳು ಇರುತ್ತವೆ. ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಕಾವೇರಿ 2.0 ತಂತ್ರಾಂಶ ಜಾರಿ ಮಾಡಿದ್ದರೂ ಅಕ್ರಮ ನೋಂದಣಿಗಳು ಇನ್ನೂ ನಿಂತಿಲ್ಲ ಎಂಬ ಮಾತು ಇರುತ್ತದೆ. ಪ್ರಿಯ ವೀಕ್ಷಕರೇ, ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಅಪ್ಡೇಟ್ಗಳು ಹೊರಬರುತ್ತಿದ್ದು, ಇದೀಗ ಸುಪ್ರೀಂ ಕೋರ್ಟ್ನ ತೀರ್ಪು ಹೊಸದೊಂದು ಚರ್ಚೆಗೆ ನಾಂದಿ ಹಾಡಿದೆ. ಒಬ್ಬರು ಆಸ್ತಿ ಮೇಲೆ ಹಕ್ಕುಗಳನ್ನು ಹೊಂದಲು ಕೇವಲ ಪತ್ರ ನೋಂದಣಿ ಮಾಡಿಸಿಕೊಂಡರೆ ಸಾಕಾಗುವುದಿಲ್ಲ. ನೋಂದಣಿ ಮಾಲೀಕತ್ವದ ಪುರಾವೆ ಇಲ್ಲ, ಆದರೆ ಅದು ಆಸ್ತಿಯಲ್ಲ, ವ್ಯಕ್ತಿಯ ಹಕ್ಕನ್ನು ಪುಷ್ಟೀಕರಿಸುತ್ತದೆ ಎಂದು ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಈ ಮಹತ್ವದ ತೀರ್ಪು ರಾಷ್ಟ್ರಾದ್ಯಂತ ಭಾರೀ ಚರ್ಚೆಗೆ ಕಾರಣವಾಗಿದೆ. ಕೋರ್ಟ್ ನಿರ್ಧಾರವು ಆಸ್ತಿ ಮಾಲೀಕರು, ಕಾನೂನು ವೃತ್ತಿಪರರು ಮತ್ತು realestate ಡೆವಲಪರ್ಸ್ಗಳ ಮೇಲೆ ಭಾರೀ ಪರಿಣಾಮಗಳನ್ನು ಬೀರುವ ಸಾಧ್ಯತೆ ಇದೆ. ಈ ತೀರ್ಪು ಆಸ್ತಿ ಹಕ್ಕುಗಳು ಮತ್ತು ಕಾನೂನು ವ್ಯಾಖ್ಯಾನಗಳನ್ನು ಮರುವ್ಯಾಖ್ಯಾನಿಸಲು ಸಜ್ಜಾಗಿದ್ದು, ಇದು ದೇಶದ ಲಕ್ಷಾಂತರ ಆಸ್ತಿ ಹೊಂದಿರುವವರ ನಾಗರಿಕರ ಮೇಲೆ ಸಂಭಾವ್ಯವಾಗಿ ಪರಿಣಾಮ ಬೀರುತ್ತದೆ. ಸುಪ್ರೀಂ ಕೋರ್ಟ್ನ ತೀರ್ಪು ಆಸ್ತಿಯನ್ನ ಹೊಂದಿರುವುದು ಮತ್ತು ಅದನ್ನು ಒಬ್ಬರ ಹೆಸರಿನಲ್ಲಿ ನೋಂದಾಯಿಸಿಕೊಳ್ಳುವುದರ ನಡುವಿನ ವ್ಯತ್ಯಾಸವನ್ನು ಮುನ್ನೆಲೆಗೆ ತಂದಿದೆ. ಈ ತೀರ್ಪಿನ ಮೊದಲು ನೋಂದಣಿ ಮಾಡಿಸಿಕೊಳ್ಳುವುದು ಮಾಲೀಕತ್ವಕ್ಕೆ ಸಮನಾಗಿರುತ್ತದೆ ಎಂಬ ಅಭಿಪ್ರಾಯವಿತ್ತು. ಆದರೆ ಕೋರ್ಟ್ ಈಗ ಇದಕ್ಕೆ ತದ್ವಿರುದ್ಧವಾದ ತೀರ್ಪು ನೀಡಿದೆ. ನೋಂದಣಿ ಆಡಳಿತಾತ್ಮಕ ಕಾಯ್ದೆಯಾಗಿದ್ದರೂ ಮಾಲೀಕತ್ವವು ಆಸ್ತಿಯನ್ನ ಹೊಂದಲು, ಬಳಸಲು ಮತ್ತು ವಿಲೇವಾರಿ ಮಾಡಲು ಕಾನೂನುಬದ್ಧ ಹಕ್ಕನ್ನು ತಿಳಿಸುತ್ತದೆ ಎಂದು ನ್ಯಾಯಾಲಯ ಹೇಳಿದೆ. ಕೇವಲ ಒಂದು ನೋಂದಣಿ ಮಾತ್ರ ಸಂಪೂರ್ಣ ಆಸ್ತಿ ಹಕ್ಕುಗಳನ್ನು ನೀಡುವುದಿಲ್ಲ ಎಂದು ನ್ಯಾಯಾಲಯ ಪುನರುಚ್ಚರಿಸಿದೆ. ಸಂದೇಹಕ್ಕೆ ಆಸ್ಪದವಿಲ್ಲದೆ ಮಾಲೀಕತ್ವವನ್ನು ಸ್ಥಾಪಿಸಲು ಸಮಗ್ರ ದಾಖಲಾತಿಗೆ ಒತ್ತು ನೀಡಬೇಕೆಂದು ಹಾಗೂ ಆಸ್ತಿ ವಿವಾದಗಳನ್ನು ಪರಿಹರಿಸುವಲ್ಲಿ ಕಾನೂನು ತೀರ್ಪಿನ ಮಹತ್ವವನ್ನು ಎತ್ತಿ ಹಿಡಿದಿದೆ. ಈ ತೀರ್ಪು ಭಾರತದಾದ್ಯಂತ ಆಸ್ತಿ ಹೊಂದಿರುವವರಿಗೆ ವಿಶೇಷವಾಗಿ ಮಹತ್ವದ್ದಾಗಿದೆ. ಪಿತ್ರಾರ್ಜಿತ ಖರೀದಿ ಅಥವಾ ಇತರ ವಿಧಾನಗಳ ಮೂಲಕ ಆಸ್ತಿಗಳನ್ನು ಸ್ವಾಧೀನಪಡಿಸಿಕೊಂಡವರ ಮೇಲೆ ಇದು ಪರಿಣಾಮ ಬೀರುತ್ತದೆ. ಆಸ್ತಿ ಹೊಂದಿರುವವರು ತಮ್ಮ ಹಕ್ಕುಗಳನ್ನು ನೋಂದಾಯಿಸಿಕೊಳ್ಳುವುದನ್ನು ಮಾತ್ರವಲ್ಲದೆ ಕಾನೂನುಬದ್ಧವಾಗಿ ಮಾಲೀಕರಾಗಿ ಗುರುತಿಸಲ್ಪಡುವುದನ್ನು ಖಚಿತಪಡಿಸಿಕೊಳ್ಳುವ ಅಗತ್ಯವನ್ನು ತೀರ್ಪು ಹೇಳಿದೆ. ಎಲ್ಲ ಆಸ್ತಿ ದಾಖಲೆಗಳನ್ನು ಕಾನೂನುಬದ್ಧವಾಗಿ ಪರಿಶೀಲಿಸಲಾಗಿದೆ ಮತ್ತು ಗುರುತಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಮೊದಲಿಗೆ ಆಸ್ತಿ ಖರೀದಿದಾರರು ದಾಖಲೆಗಳ ಇತಿಹಾಸವನ್ನು ಪರಿಶೀಲಿಸಬೇಕಾಗಿರುತ್ತದೆ. ಕೇವಲ ಆ ದಿನ ನೋಂದಣಿ ಜೊತೆಯಲ್ಲಿ ಅನಧಿಕೃತ ಲಗತ್ತುಗಳನ್ನು ಪರಿಗಣಿಸುವಂತಿಲ್ಲ.
ಇದಕ್ಕೆ ವಿಶೇಷವಾಗಿ ಪೂರ್ವ ದಾಖಲೆಗಳನ್ನು, ಕಂದಾಯ ರಸೀದಿಗಳು, ವಂಶವೃಕ್ಷ, ಆಸ್ತಿ ಇತಿಹಾಸ ಪೂರ್ಣ ಪ್ರಮಾಣದಲ್ಲಿ ತಿಳಿದುಕೊಂಡು ಆ ಬಳಿಕ ಸರ್ವೆ ಸ್ಕೆಚ್ ಮತ್ತು ಸಿಟಿ ಸರ್ವೆ ಇಂತಹ ಕೆಲವು ದಾಖಲೆಗಳನ್ನು ಪ್ರಮುಖವಾಗಿ ಪರಿಶೀಲಿಸಬೇಕಾಗಿರುತ್ತದೆ. ನಮ್ಮ ರಾಜ್ಯದಲ್ಲಿ ಈಗಾಗಲೇ ದಾಖಲೆ ನೋಂದಣಿಗಳು ಡಿಜಿಟಲೀಕರಣವಾಗಿರುತ್ತವೆ. ಅದರಲ್ಲಿ ಇತ್ತೀಚೆಗೆ ಈ ಖಾತಾ, ಈ ಸ್ವತ್ತು ಜೋಡಣೆಗಳನ್ನು ಕಾವೇರಿ 2.0 ತಂತ್ರಾಂಶದಲ್ಲಿ ಮಾಡಿರುತ್ತಾರೆ. ಆದರೆ ಅದು ಸಹ ಪೂರ್ಣಗೊಂಡಿರುವುದಿಲ್ಲ. ಮಹಾರಾಷ್ಟ್ರದಲ್ಲಿ ಇನ್ನೂ ಹೆಚ್ಚುವರಿ ಮಾಹಿತಿಯೊಂದಿಗೆ ನೋಂದಣಿ ಪ್ರಕ್ರಿಯೆ ನಡೆದರೆ ತಮಿಳುನಾಡಿನಲ್ಲಿ ಪಟ್ಟ ವರ್ಗಾವಣೆ ಖಾತಾ ಮೇಲೆ ಮಾಲೀಕರನ್ನು ಗುರುತಿಸುತ್ತಾರೆ. ಆಂಧ್ರಪ್ರದೇಶದಲ್ಲಿ ಈ ಋಣಭಾರ ಪತ್ರ, ಕೇರಳದಲ್ಲಿ ಲ್ಯಾಂಡ್ ಟ್ಯಾಕ್ಸ್ ರೆಸಿಪ್ಟ್, ರಾಜಸ್ಥಾನದಲ್ಲಿ ಜಮಾಬಂದಿ ರೆಕಾರ್ಡ್ಸ್, ಪಂಜಾಬ್ನಲ್ಲಿ ಫರ್ಡ್ ದೃಢೀಕರಣ ಪತ್ರ, ಪಶ್ಚಿಮ ಬಂಗಾಳದಲ್ಲಿ ಮ್ಯೂಟೇಷನ್ ಅಪ್ಲಿಕೇಶನ್, ಗುಜರಾತ್ನಲ್ಲಿ ಎನ್ಎ ಪರ್ಮಿಷನ್ ಭೂ ಪರಿವರ್ತನೆ, ದೆಹಲಿಯಲ್ಲಿ ಲೀಸ್ ಹೋಲ್ಡ್ ಕನ್ವರ್ಷನ್ ಗುತ್ತಿಗೆ ಪರಿವರ್ತನೆ ಮತ್ತು ಒಡಿಶಾದಲ್ಲಿ ಲ್ಯಾಂಡ್ ಪಾಸ್ಬುಕ್ ಎಂಬ ದಾಖಲೆಗಳಿಂದ ಮಾಲೀಕತ್ವವನ್ನು ಗುರುತಿಸುವ ವಾಡಿಕೆ ಇರುತ್ತದೆ. ಆದರೆ ದೇಶದ ಇಡೀ ಕೇಂದ್ರ ನೋಂದಣಿ ಕಾಯ್ದೆಯಲ್ಲಿ ಏಕರೂಪ ನೋಂದಣಿ ಕಾಯ್ದೆಯನ್ನು ಜಾರಿ ಮಾಡಬೇಕಾಗಿರುತ್ತದೆ. ಆ ವಿಚಾರದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರದ 1908ರ ನೋಂದಣಿ ಕಾಯ್ದೆಯನ್ನು ತಿದ್ದುಪಡಿ ತರಲು ಇದೇ ಜೂನ್ 26ರವರೆಗೂ ದೇಶದ ಎಲ್ಲಾ ಸರ್ಕಾರಗಳು ಈ ನೋಂದಣಿ ಕಾಯ್ದೆ ತಿದ್ದುಪಡಿಗೆ ಅಭಿಪ್ರಾಯಗಳನ್ನು ಸಂಗ್ರಹಿಸಿರುತ್ತಾರೆ. ಇದು ಪೂರ್ಣಗೊಂಡ ಬಳಿಕ ಕೇಂದ್ರ ನೋಂದಣಿ ಕಾಯ್ದೆ 2025 ಜಾರಿಯಾಗಲಿದೆ. ಅದಕ್ಕೂ ಮುನ್ನ ಆಸ್ತಿ ಮಾಲೀಕತ್ವ ಮತ್ತು ನೋಂದಣಿ ಕುರಿತು ಸ್ಪಷ್ಟತೆಗಾಗಿ ಕಾನೂನು ತಜ್ಞರೊಂದಿಗೆ ತೊಡಗಿಸಿಕೊಳ್ಳಿ. ಆಸ್ತಿ ಕಾನೂನುಗಳ ಬದಲಾವಣೆಗಳು ಮತ್ತು ಹೊಸ ವ್ಯಾಖ್ಯಾನಗಳ ಬಗ್ಗೆ ಮಾಹಿತಿ ಪಡೆದು ನಿಯಮಿತವಾಗಿ ನವೀಕರಿಸಿಕೊಳ್ಳಬೇಕಾಗಿದೆ. ಈ ತೀರ್ಪು ಭಾರತದಲ್ಲಿ realestate ಮಾರುಕಟ್ಟೆ ಮತ್ತು ಕಾನೂನು ಅಭ್ಯಾಸಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. realestate ಡೆವಲಪರ್ಸ್ಗಳು, ಖರೀದಿದಾರರು ಮತ್ತು ಕಾನೂನು ವೃತ್ತಿಪರರು ಈಗ ಹೆಚ್ಚು ಸ್ಪಷ್ಟವಾದ ಕಾನೂನು ಚೌಕಟ್ಟನ್ನು ನ್ಯಾವಿಗೇಟ್ ಮಾಡಬೇಕು. ಇದು ಹೆಚ್ಚು ಬಲವಾದ ಆಸ್ತಿ ವಹಿವಾಟುಗಳಿಗೆ ಕಾರಣವಾಗಬಹುದು. ಖರೀದಿದಾರರು ಮತ್ತು ಹೂಡಿಕೆದಾರರು ಕೇವಲ ನೋಂದಣಿ ಸ್ಥಿತಿಗಿಂತ ಮಾಲೀಕತ್ವದ ಸ್ಪಷ್ಟತೆಯ ಆಧಾರದ ಮೇಲೆ ಆಸ್ತಿಗಳ ಮೌಲ್ಯವನ್ನು ಮರುಮೌಲ್ಯಮಾಪನ ಮಾಡುವುದರಿಂದ ಈ ಸ್ಪಷ್ಟತೆ ಆಸ್ತಿಗಳ ಬೆಲೆ ಮೇಲೂ ಪರಿಣಾಮ ಬೀರಬಹುದು. ಈ ತೀರ್ಪಿನೊಂದಿಗೆ ಭಾರತದಲ್ಲಿ ಆಸ್ತಿ ಕಾನೂನುಗಳು ಮತ್ತು ಆಡಳಿತದ ಭವಿಷ್ಯವು ಗಣನೀಯ ರೂಪಾಂತರಕ್ಕೆ ಒಳಗಾಗಲಿದೆ. ಅದು ಅಸ್ತಿತ್ವದಲ್ಲಿರುವ ಕಾನೂನುಗಳ ಮರುಮೌಲ್ಯಮಾಪನ ಮತ್ತು ನೋಂದಣಿ ಮತ್ತು ಮಾಲೀಕತ್ವದ ನಡುವೆ ಸ್ಪಷ್ಟವಾಗಿ ವ್ಯತ್ಯಾಸವನ್ನು ತೋರಿಸುವ ಹೆಚ್ಚು ದೃಢವಾದ ಕಾನೂನು ಚೌಕಟ್ಟನ್ನು ಸ್ಥಾಪಿಸುವ ಅಗತ್ಯವಿದೆ. ಒಟ್ಟಾರೆ ಸುಪ್ರೀಂ ಕೋರ್ಟ್ನ ಈ ತೀರ್ಪು ಭಾರೀ ಚರ್ಚೆ ಹುಟ್ಟುಹಾಕಿದ್ದು ಆಸ್ತಿದಾರರ ಗೊಂದಲವನ್ನು ಇನ್ನಷ್ಟು ಹೆಚ್ಚಾಗಿಸಿದೆ. ಹೊಸ ಕಾನೂನು ಪ್ರಕಾರ ಎಲ್ಲ ಆಸ್ತಿ ಮಾಲೀಕರು ತಮ್ಮ ಆಸ್ತಿ ಪತ್ರ ಮತ್ತು ಅದರ ಹಿನ್ನೆಲೆ ದಾಖಲೆಗಳ ಇತಿಹಾಸ ಹಾಗೂ ಮಾಲೀಕತ್ವದ ಪುರಾವೆಗಳನ್ನು ಅಂತರ್ಜಾಲದಲ್ಲಿ ಸಂಬಂಧಪಟ್ಟ ಸರ್ಕಾರದ ವ್ಯವಸ್ಥೆಯಲ್ಲಿ ಜೋಡಣೆ ಮಾಡಿ ಆ ದಾಖಲೆಗಳು ಸರಿಯಿದ್ದಲ್ಲಿ ಮಾತ್ರ ನೋಂದಣಿ ಪ್ರಕ್ರಿಯೆ ಸುಲಭವಾಗಿ ನಡೆಯುತ್ತದೆ. ಈ ಒಂದು ವ್ಯವಸ್ಥೆ ಜಾರಿಯಾದಲ್ಲಿ ಆಸ್ತಿ ಮಾಲೀಕರು ಹಾಗೂ ಖರೀದಿದಾರರು ದಾಖಲೆಗಳನ್ನು ವಕೀಲರಿಗೆ ತೋರಿಸುವ ಗೋಜು ಇರುವುದಿಲ್ಲ.
ದಾಖಲೆಗಳನ್ನು ನೋಡಬೇಕಾದಲ್ಲಿ ಅಂತರ್ಜಾಲದಲ್ಲಿ ನೋಡಬಹುದಾಗಿರುತ್ತದೆ. ಕಾದು ನೋಡೋಣ ಹೊಸ ಕಾಯ್ದೆಯನ್ನು. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.